ಎಲ್ರಿಗೂ ನಮಸ್ಕಾರ. ಸುಮಾರು ದಿನದಿಂದ ಒಂದು ಲ್ಯಾಪ್ಟಾಪ್ ಸಮಸ್ಯೆ ಇತ್ತು, ಸೊ ವೀಡಿಯೋಗಳನ್ನ ರೆಕಾರ್ಡ್ ಮಾಡೋಕ್ಕಾಗಿರಲಿಲ್ಲ. ಸೊ ಏನೊಂದು ಪೆಂಡಿಂಗ್ ಇತ್ತು ಅದನ್ನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಬೇಸಿಕಲಿ ಬಂದು ಇವತ್ತು ದುಡ್ಡಿನ ಬಗ್ಗೆ ಮಾತಾಡೋಣ. ದುಡ್ಡು ಅಂತ ಬಂದಾಗ ಕೂಡ ಮಿಕ್ಸ್ ರಿಯಾಕ್ಷನ್ಸ್ ಇರುತ್ತೆ. ಇವತ್ತಿನ ಒಂದು ಸಮಸ್ಯೆ ಬಂದು ಕಂಪ್ಲೀಟ್ ಎಲ್ಲದೂ ಒಂದು ಆಧಾರ ಬಂದು ದುಡ್ಡು. ದುಡ್ಡಿಲ್ದಿರದೆ ವ್ಯಕ್ತಿಗೆ ಒಂದು ಕಷ್ಟ, ವ್ಯಕ್ತಿಗೆ ಒಂದು ಸಮಸ್ಯೆ, ವ್ಯಕ್ತಿಗೆ ಒಂದು ದೊಡ್ಡ ಒಂದು ಪ್ರಾಬ್ಲಮ್ ಅಂತ ಹೇಳ್ಬೋದು. ಸೊ ಈಗಿನ ಒಂದು ಸಮಯದಲ್ಲಿ ಪ್ರತಿಯೊಂದಕ್ಕೂ ದುಡ್ಡು ಬೇಕೇ ಬೇಕು. ಸೊ ಇವತ್ತು ಯುಗಾದಿ ಹಬ್ಬ ಇತ್ತು. ಯುಗಾದಿ ಹಬ್ಬ ಮಾಡಬೇಕಂದ್ರೂ ಕೂಡ ಬೇಕು, ಅದೇ ರೀತಿ ಮನುಷ್ಯ ನೆಮ್ಮದಿಯಾಗಿರ್ಬೇಕಂದ್ರೂ ಬೇಕು. ನಾವೇನೇ ಪರ್ಚೇಸ್ ಮಾಡಬೇಕು, ಏನೇ ಮಾಡಬೇಕು, ನಮ್ಗೆ ಇಷ್ಟಪಟ್ಟಿದ್ದು ಏನೇ ಮಾಡಬೇಕು ಅಂದರೂ ಕೂಡ ದುಡ್ಡು ಅಂತ ಏನಿದೆ ಅದು ಒಂದು ಇಂಪಾರ್ಟೆಂಟ್ ಟೂಲ್. ಸೊ ಅದು ಅವಶ್ಯಕತೆ ಇದೆ. ನಾವು ಬಂದು ಇವತ್ತು ಗ್ರ್ಯಾಟಿಟ್ಯೂಡ್ ಅಂದರೆ ಇಷ್ಟು ದಿನ ನಮ್ಗೆ ಏನು ಸಿಕ್ಕಿತ್ತು ಅದನ್ನು ನೆನೆಸ್ಕೊಂಡು ಅದನ್ನು ಒಂದು ಕೃತಜ್ಞತೆಯನ್ನು ಪಾಸ್ ಮಾಡ್ತಾ ಇದ್ದೀವಿ. ಅಂದರೆ ಕೃತಜ್ಞತರಾಗಿರೋದು ಏನಕ್ಕೆ ಅಂದರೆ ಜೀವನದ ಒಂದು ರನ್ನಿಂಗ್ ರೇಸಲ್ಲಿ ನಮಗೆ ಏನು ಸಿಕ್ಕಿದೆ ಅದನ್ನು ನಾವು ಮರೆತುಬಿಟ್ವಿ ಅಂದರೆ ಆಟೋಮೆಟಿಕ್ಕಾಗಿ ನಾವು ಎಲ್ಲನೂ ಕಳ್ಕೊತಾ ಹೋಗ್ತೀವಿ. ಅದನ್ನು ಒಂದು ಕ್ರಿಯೇಟ್ ಮಾಡ್ತಾ ಹೋಗೋಣ ಅಂತ. ಮತ್ತು ವೈಬ್ರೇಷನ್ ಅಂದರೆ ನಮಗೆ ಸಿಕ್ಕಿರೋದನ್ನ ನಾವು ನೆನೆಸ್ಕೋತಾ ಇಲ್ಲ ಅಂತಂದರೆ ಆಟೋಮೆಟಿಕ್ಕಾಗಿ ಎಲ್ಲನೂ ಕಳ್ಕೊತಾ ಹೋಗ್ತೀವಿ. ಸೊ ಪ್ರತಿಯೊಂದು ವಸ್ತು ಆಗಲಿ ವ್ಯಕ್ತಿ ಆಗಲಿ ಅದರೊಂದು ಬೆಲೆ ಗೊತ್ತಿರಬೇಕು. ಅದೇ ರೀತಿ ದುಡ್ಡು ಕೂಡ. ಇದ್ರ ಬಗ್ಗೆ ಮಾತಾಡಬೇಕಂದ್ರೆ ಇವತ್ತಿನವರೆಗೂ ನಿಮಗೆ ದುಡ್ಡಿನಿಂದ ಏನೇನ ತಗೊಂಡಿದ್ದೀರಾ ಅದನ್ನು ನೆನೆಸ್ಕೊಳ್ಳಿ. ಎಕ್ಸಾಂಪಲ್ ಆಗಿ ತುಂಬ ಸಿಂಪಲಾಗಿ ಹೇಳೋದು ಬೇಕಂದರೆ, ನೀವು ನಿಮ್ಮ ರೂಮಲ್ಲಿದ್ದೀರಾ ಅಥವಾ ಮನೇಲಿದ್ದೀರಾ, ಹೊರಗೆಲ್ಲೋ ಇದ್ದೀರಾ, ನಿಮ್ಮ ಸುತ್ತಮುತ್ತ ನೀವು ಹಾಕಿರೋ ಬಟ್ಟೆಯಿಂದ ಹಿಡಿದು ನಿಮ್ಮ ಸುತ್ತಮುತ್ತ ನೀವು ಯೂಸ್ ಮಾಡುವಂಥ ವಸ್ತುಗಳಾಗಿರ್ಬೋದು, ಮೊಬೈಲ್ ಆಗಿರಬಹುದು, ತಿನ್ನುವಂಥ ಊಟ ಆಗಿರಬಹುದು, ಓಡಾಡೋ ವೆಹಿಕಲ್ ಆಗಿರಬಹುದು, ಮತ್ತು ನೀವೇನು ಕೆಲಸ ಮಾಡ್ತಿದ್ದೀರಾ, ನೀವು ಕೂರೋ ಜಾಗ, ಕೂರೋ ಚೇರ್ ಆಗಿರಬಹುದು, ಯೂಸ್ ಮಾಡ್ತಾರೋ ಸಿಸ್ಟಮ್ ಆಗಿರಬಹುದು, ಪ್ರತಿಯೊಂದಕ್ಕೂ ಕೂಡ ದುಡ್ಡು ಅನ್ನೋದು ಇಂಪಾರ್ಟೆಂಟ್. ಅದರಿಂದನೇ ಇವೆಲ್ಲನೂ ಮಾಡೋಕ್ಕಾಗೋದು, ಆಯಿತಾ? ಸೊ ಡೈರೆಕ್ಟಾಗಿ ದುಡ್ಡು ಅಂತ ಬಂದಾಗ ನಿಮಗೆ 10,000, 20,000, 30,000 ರೀತಿ ದುಡ್ಡನ್ನು ಮಾತ್ರ ಲೆಕ್ಕ ಹಾಕ್ಬೇಡಿ. ದುಡ್ಡು ನಿಮಗೆ ಸಿಕ್ಕಿದ್ರೆ ಅದರಿಂದ ನೀವೇನೇನು ತಗೊಂಡಿರ್ತೀರ, ಏನೇನು ನಿಮಗೆ ಸಿಕ್ಕಿದ್ದರೆ ಅದನ್ನು ನೆನೆಸ್ಕೋತಾ ಹೋಗಿ. ಚಿಕ್ಕದ್ರಿಂದ ಬರ್ತಾ ಹೋಗ್ತು ಅಂತಂದರೆ, ಈಗ ಚಿಕ್ಕದ್ರಲ್ಲಿ ನೀವು ಓದಬೇಕಾದ್ರೆ ಒಳ್ಳೆ ಸ್ಕೂಲ್ಗೆ ಹೋಗಿರ್ತೀರ, ಒಳ್ಳೆ ಯೂನಿಫಾರ್ಮ್ ಹಾಕಿರ್ತೀರ, ಒಳ್ಳೆ ಊಟಗಳು ತಿಂದಿರ್ತೀರ, ಒಳ್ಳೆ ತಿಂಡಿ ತಿಂದಿರ್ತೀರ, ಟ್ರಾವೆಲ್ ಮಾಡಿರ್ತೀರ, ಯಾರೋ ನಿಮ್ಗೆ ಡ್ರಾಪ್ ಮಾಡ್ತಾ ಇರ್ತಾರೆ. ಸ್ಕೂಲ್ಗೆ ಹೋಗ್ಬೇಕಾದ್ರೆ ಆಟೋದಲ್ಲಿತ್ತು, ಇಲ್ಲ ನಿಮ್ಮದು ಸ್ವಲ್ಪ ಓಲ್ಡ್ ಸ್ಕೂಲ್ ಇತ್ತು ಅಂತಂದರೆ ನಡ್ಕೊಂಡು ಹೋದರೂ ಕೂಡ ಕರ್ಕೊಬರೋದು, ಹೋಗೋದು, ಮಾಡೋದು, ನಿಮ್ಮನ್ನು ನೋಡ್ಕೊಳ್ಳೋಂಥದ್ದು, ಸ್ಕೂಲ್ ಫೀಸ್ ಆಗಿರ್ಬೋದು, ಇದೆಲ್ಲ ನೀವು ದುಡಿತಾನೆ ಇರಲಿಲ್ಲ. ಆ ಟೈಮಲ್ಲಿ ನಿಮ್ಗೆ ಇವೆಲ್ಲ ಸಿಕ್ಕಿತ್ತು, ಅಪ್ಪ ಅಮ್ಮ ಮಾಡಿರಬಹುದು. ಬಟ್ ಏನಂದರೆ ದುಡ್ಡು ಅಂತ ಏನಿದೆ ಅದು ಇಂಡೈರೆಕ್ಟಾಗಿ ನಿಮಗೆ ನೀವು ದುಡ್ದು ನೀವೇ ಗಳಿಸ್ಬೇಕು ಅಂತಿಲ್ಲ. ಯಾವ್ಯಾವುದಕ್ಕೆ ಎಲ್ಲೆಲ್ಲಿ ನಿಮಗೆ ದುಡ್ಡು ಖರ್ಚಾಗುತ್ತೆ ಅದನ್ನೆಲ್ಲ ನೀವು ಎಂಜಾಯ್ ಮಾಡಿದ್ದೀರಾ ಅಂತಂದರೆ, ಉದಾಹರಣೆಗೆ ಸ್ಕೂಲ್ ಫೀಸ್ ಕಟ್ಟಬೇಕು, ಬಟ್ ಸ್ಕೂಲ್ ಫೀಸ್ ಯಾರೊಬ್ಬರು ಕಟ್ಟಿದ್ರು, ನೀವು ಆ ಒಂದು ಸ್ಕೂಲ್ ಫೆಸಿಲಿಟಿನ ನೀವು ಎಂಜಾಯ್ ಮಾಡಿದ್ದೀರಾ, ಆಯಿತಾ? ಸೊ ದುಡ್ಡಿನಿಂದ ಏನೇನೇನ ಪರ್ಚೇಸ್ ಮಾಡಿದ್ದೀರಾ ಅದನ್ನು ನೆನೆಸ್ಕೊಳ್ಳಿ. ಮತ್ತು ಯಾವ್ಯಾವುದಕ್ಕೆ ದುಡ್ಡನ್ನು ಬೇಕು, ಅವಶ್ಯಕತೆ ಇದೆ. ಏನೇ ವಸ್ತು ಪರ್ಚೇಸ್ ಮಾಡಬೇಕಂದ್ರೆ ದುಡ್ಡು ಬೇಕು. ನೀವು ಆ ವಸ್ತುನ ತೊಗೋಬೇಕಾದ್ರೆ ನಿಮ್ಮ ಕೈಲಿ ದುಡ್ಡಿತ್ತು, ಅದನ್ನು ನೆನೆಸ್ಕೊಂಡು ಅದನ್ನು ಪಾಸಿಟಿವ್ ಆಗಿ ಫೀಲ್ ಆಗಿ, ಆಯಿತಾ? ದುಡ್ಡಿತ್ತು ನಿಮ್ಮ ಕೈಲಿ, ಸೊ ಇಂಡೈರೆಕ್ಟಾಗಿ ಬಂದು ನಿಮ್ಮ ಕೈಲಿ ದುಡ್ಡಿತ್ತು. ಮತ್ತು ನಿಮ್ಮ ರೂಮಿನಲ್ಲಿ ಎಸ್ಪೆಷಲಿ ನಿಮ್ಮ ಸುತ್ತಮುತ್ತ ಏನಿದೆ ಪ್ರತಿಯೊಂದಕ್ಕೂ ಕೂಡ ದುಡ್ಡು ಅನ್ನೋದು ಅವಶ್ಯಕತೆ ಇದೆ. ಅಂದರೆ ಅದೆಲ್ಲ ನಿಮ್ಮ ರೂಮಲ್ಲಿ ಬರಬೇಕಂದ್ರೆ, ನೀವು ಅದನ್ನು ತಗೋಬೇಕಂದ್ರೆ, ಕೊಂಡ್ಕೋಬೇಕಂದ್ರೆ ಗಿಫ್ಟ್ ರೀತಿಯಲ್ಲಿ ಎಲ್ಲನೂ ಬಂದಿರಲ್ಲ, ಬಟ್ ನಿಮಗೆ ಇಷ್ಟಪಟ್ಟಿರೋ ವಸ್ತುಗಳನ್ನ ಪರ್ಚೇಸ್ ಮಾಡಬೇಕಂದ್ರೆ ದುಡ್ಡು ಅಂತ ಬಂದಿರುತ್ತೆ, ಆಯಿತಾ? ಅದು ನೀವು ದುಡ್ದಿರೋ ದುಡ್ಡಾಗಿರಬಹುದು, ಗಿಫ್ಟ್ ಆಗಿರಬಹುದು, ನಿಮ್ಮ ಸೇವಿಂಗ್ಸ್ ಆಗಿರಬಹುದು. ದುಡ್ಡು ಅನ್ನೋದು ನಿಮಗೆ ಲೈಫ್ ಲಾಂಗ್ ಸಿಕ್ಕಿರುತ್ತೆ. ಆದರೆ ಏನಾಗಿರುತ್ತೆ ಅಂತಂದರೆ ಒಂದು ನೋಟ್ ಅಥವಾ ಕಾಯಿನ್ ರೂಪದಲ್ಲಿ ಬಂದಾಗ ಅದನ್ನು ನಾವು ಖರ್ಚು ಮಾಡಿದಾಗ ನಾವು ಅದನ್ನು ಮರ್ತು ಬಿಡ್ತೀವಿ. ಸೊ ಇವತ್ತು ನಿಮ್ಮ ಸುತ್ತಮುತ್ತ ಎಲ್ಲದಕ್ಕೂ ಕೂಡ ಒಂದು ಬೆಲೆ ಇರುತ್ತೆ, ಆದರೆ ಅದನ್ನು ನಾವು ದುಡ್ಡು ಅಂತ ನೋಡಲ್ಲ. ಹಾಗಾಗಿ ಈಗ ಒಂದು ಪ್ರಾಕ್ಟೀಸಲ್ಲಿ ಫ್ಯೂಚರಲ್ಲಿ ಏನು ಮಾಡ್ತೀವಿ ಅಂದರೆ, ಯಾವ ರೀತಿ ನೀವು ನಿಮಗೆ ದುಡ್ಡು ಏನು ಬೇಕು, ಎಷ್ಟು ದುಡ್ಡು ಬೇಕನ್ನ ಯಾವ ರೀತಿ ಅಟ್ರ್ಯಾಕ್ಟ್ ಮಾಡೋದು, ಅದಕ್ಕೆ ಏನೇನು ಮಾಡಬೇಕು ಅಂತ ಹೇಳ್ಕೊಡ್ತಾ ಹೋಗ್ತೀನಿ. ಬಟ್ ಫಸ್ಟದು ಬಂದು ಯಾವಾಗಲೂ ಬೇಸಿಕ್ ಸ್ಟೆಪ್ ಏನಂದರೆ, ನಮಗೆ ಏನು ಸಿಕ್ಕಿದೆ ಅದನ್ನು ಯಾವತ್ತೂ ಮರಿಬಾರ್ದು, ಆಯಿತಾ? ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಈ ಒಂದು ರೀತಿಯಲ್ಲಿ ಯೋಚನೆ ಮಾಡಿ. ಯಾವ ಒಂದು ವಸ್ತುಗಳಿಗೆ ನಿಮಗೆ ದುಡ್ಡಿನ ಅವಶ್ಯಕತೆ ಇತ್ತು ಅದನ್ನು ನೀವು ತಗೊಂಡಿದ್ದೀರಾ ಮತ್ತು ಅದನ್ನು ಮರ್ತಿದ್ದೀರಾ. ಆಗ ದುಡ್ಡು ಅನ್ನೋದು ನಿಮ್ಮ ಕೈಲಿತ್ತು. ಎಸ್ಪೆಷಲಿ ನಿಮ್ಮ ಸುತ್ತಮುತ್ತ ಇರೋವಂಥ ಒಂದು ವ್ಯಕ್ತಿ ಆಗಲಿ, ನೀವು ಇಷ್ಟಪಡೋವಂಥ ಊಟ ತಿಂದಿರ್ತೀರ, ಫ್ರೆಂಡ್ಸ್ಗಳ ಜೊತೆ ಸುತ್ತಾಡ್ತೀರಾ, ಗಾಡಿಗೆ ಪೆಟ್ರೋಲ್ ಹಾಕ್ಸ್ತೀರಾ, ಮೂವಿ ಟಿಕೆಟ್ ತೊಗೋತೀರಾ, ಬಟ್ಟೆ ತೊಗೋತೀರಾ, ಶಾಪಿಂಗ್ ಮಾಡ್ತೀರಾ, ಈ ರೀತಿ ಎಷ್ಟೊಂದು ಕೆಲಸಗಳು ಮಾಡ್ತೀರಾ. ಅದೆಲ್ಲನೂ ಮಾಡೋದಕ್ಕೆ ನಿಮಗೆ ದುಡ್ಡು ಸಿಕ್ಕಿದೆ, ಮುಂದೆ ಕೂಡ ಸಿಗ್ತಾ ಹೋಗುತ್ತೆ. ಆದರೆ ಯಾವುದೇ ದುಡ್ಡನ್ನು ನಿಮ್ಮ ಕೈಗೆ ಸಿಕ್ಕಿತ್ತು ಅದಕ್ಕೆ ಯಾವಾಗಲೂ thanks ಹೇಳಿ, ಮತ್ತು ಏನೇ ನೀವು ಪರ್ಚೇಸ್ ಮಾಡಿದ್ರೆ ಆ ಟೈಮಲ್ಲಿ ನಿಮ್ಗೆ ಏನು ದುಡ್ಡಿತ್ತು ಅದಕ್ಕೊಂದು thanks ಹೇಳ್ತಾ, ದುಡ್ಡು ಅನ್ನೋದು ಇತ್ತು ಇಲ್ಲ ಸೆಕೆಂಡ್ರಿ, ಬಟ್ ದುಡ್ಡು ನಿಮ್ಮ ಕೈಗೆ ಬಂದಿತ್ತು, ಅದರಿಂದ ಕೆಲವು ವಸ್ತುಗಳನ್ನ ತೊಗೊಂಡಿರ್ತೀರ, ಕೆಲವು ವಸ್ತುಗಳನ್ನ ಕಳ್ಕೊಂಡಿರ್ತೀರ. ಆದರೆ ಅಲ್ಟಿಮೇಟಾಗಿ ಬಂದು ದುಡ್ಡು ಅನ್ನೋದು ನಿಮಗೆ ಸಿಕ್ಕಿದೆ, ಮುಂದೆನೂ ಸಿಗ್ತಾ ಹೋಗುತ್ತೆ. ಅಂದ್ಕೊಂಡಷ್ಟು ಸಿಕ್ಕಿಲ್ಲ ಅದಕ್ಕೆ ನೆಗೆಟಿವ್ ಆಗಿ ಯೋಚನೆ ಮಾಡಬೇಡಿ. ದುಡ್ಡಿನ ಬಗ್ಗೆ ನೆಗೆಟಿವ್ ಆಗ್ತು ಅಂದರೆ ದುಡ್ಡು ನಿಮಗೆ ಅಟ್ರ್ಯಾಕ್ಟ್ ಆಗಲ್ಲ, ದುಡ್ಡು ನಿಮಗೆ ಸಿಗಲ್ಲ. ಸೊ ಹಾಗಾಗಿ ಏನು ಸಿಕ್ಕಿದೆ ಅದನ್ನು ನೆನೆಸ್ಕೊಂಡು thanks ಹೇಳೋದನ್ನ ಪ್ರಾಕ್ಟೀಸ್ ಮಾಡಿ. ಇವತ್ತೊಂದು ಇದನ್ನು ಇದು ಮಾಡಿ, ಇದನ್ನು ಕಂಟಿನ್ಯೂ ಮಾಡಿ. ಪ್ರತಿಯೊಂದು ಮೂಮೆಂಟಲ್ಲೂ ನಿಮಗೆ ಎಲ್ಲಿ ಅವಕಾಶ ಸಿಗುತ್ತೆ ಎಲ್ಲ ಕಡೆಯೂ ಇದನ್ನು ಪ್ರಾಕ್ಟೀಸ್ ಮಾಡಿ. ಉದಾಹರಣೆಗೆ ರೀಚಾರ್ಜ್ ಮಾಡಿಸ್ತೀರಾ, ಪೆಟ್ರೋಲ್ ಹಾಕ್ಸ್ತೀರಾ, ಹೊರಗಡೆ ಊಟ ಮಾಡ್ತೀರಾ, ಟ್ರಾವೆಲ್ ಮಾಡ್ತೀರಾ, ಏನೋ ಒಂದು ಇಷ್ಟ ಇರೋಂಥ ವಸ್ತುಗಳನ್ನ ಪರ್ಚೇಸ್ ಮಾಡ್ತೀರಾ, ಯಾರಿಗೋ ಗಿಫ್ಟ್ ಕೊಡ್ತೀರಾ, ಯಾರಿಗೋ ಪೇಮೆಂಟ್ ಮಾಡ್ತೀರಾ, ಅಥವಾ ನೀವು ಮಾಡ್ತಾ ಇರೋ ಕೆಲಸಕ್ಕೆ ನಿಮಗೆ ಸಂಬಳ ಬರುತ್ತೆ. ಪ್ರತಿಯೊಂದನ್ನು ಕೂಡ ಖುಷಿ ಪಡಿ. ದುಡ್ಡನ್ನು ಯಾವತ್ತೂ ನೆಗ್ಲೆಕ್ಟ್ ಮಾಡಬೇಡಿ. ದುಡ್ಡನ್ನು ನೀವು ಎಷ್ಟು ಗೌರವಿಸ್ತೀರೋ ಅಷ್ಟು ಅದು ನಿಮಗೆ ರಿಟರ್ನ್ಸ್ನ ಕೊಡುತ್ತೆ. ಇದನ್ನು ಪ್ರಾಕ್ಟೀಸ್ನ ಅಭ್ಯಾಸ ಮಾಡಿ, ಡೈಲಿ ಅಭ್ಯಾಸ ಮಾಡಿ. ಇದನ್ನು ಯಾವ್ಯಾವಾಗ ನೀವು ದುಡ್ಡನ್ನು ಖರ್ಚು ಮಾಡ್ತೀರಾ ಆ ಟೈಮಲ್ಲೆಲ್ಲ ನೆಗೆಟಿವ್ ಆಗಿ ಯೋಚನೆ ಮಾಡಬೇಡಿ, ಖರ್ಚಾಗ್ತಿದೆ ಅಂತ. ನಿಮ್ಮ ಕೈಯಲ್ಲಿ ದುಡ್ಡಿರೋದ್ರಿಂದ ನೀವು ಅದನ್ನು ತಗೋತಾ ಇದ್ದೀರಾ, ಅದನ್ನು ಖುಷಿ ಪಡಿ. ನಿಮ್ಮ ಕೈಲಿ ದುಡ್ಡಿದ್ರಿಂದ ನೀವು ಪೆಟ್ರೋಲ್ ಹಾಕ್ಸ್ತಾ ಇದ್ದೀರಾ, ನಿಮ್ಮ ಕೈಲಿ ದುಡ್ಡಿರೋದ್ರಿಂದ ನೀವು ಟ್ರಾವೆಲ್ ಮಾಡ್ತೀರಾ, ನಿಮ್ಮ ಕೈಲಿ ದುಡ್ಡಿರೋದ್ರಿಂದ ನೀವು ಊಟ ಮಾಡ್ತಾ ಇದ್ದೀರಾ. ಈ ರೀತಿ ನೀವು ಯೋಚನೆ ಮಾಡಿ, ಯೋಚನೆನ ಬದಲಾಯಿಸ್ಕೊಳ್ಳಿ, ಆಯಿತಾ? ಮತ್ತು ಯಾವಾಗಲೂ ಅಷ್ಟೇ ಕೃತಜ್ಞತರಾಗಿರಿ, thanks ಹೇಳೋದನ್ನ ಮರಿಬೇಡಿ. ಇಷ್ಟು ಹೇಳ್ತಾ ಇವತ್ತಿನೊಂದು ಟಾಪಿಕ್ನ ಎಂಡ್ ಮಾಡ್ತೀನಿ. ಎಲ್ರಿಗೂ ಒಳ್ಳೇದು ಮಾಡಿ, ಎಲ್ರಿಗೂ ಒಳ್ಳೇದು ಬಯಸಿ. Thank you.